ಹಲೋ ಫ್ರೆಂಡ್ಸ್, ಇವತ್ತು ನಾನು ನನ್ನ ಕಿಚನ್ನಲ್ಲಿ ಸೂಪರ್ ಆಗಿರುವಂಥ ರೆಸಿಪಿ ತೋರಿಸ್ತಾ ಇದ್ದೀನಿ. ನೋಡಿ, ಪೇಡ ಮಾಡೋದು ತುಂಬಾ ಸುಲಭ. ಹೇಗೆ ಮಾಡೋದು ಅಂತ ನೋಡ್ಕೊಂಡು ಬರೋಣ ಬನ್ನಿ. ಇದಕ್ಕೆ ಗ್ಯಾಸ್ ಹಚ್ಚೋದು ಬೇಕಿಲ್ಲ, ಏನೂ ಬೇಕಾಗಿಲ್ಲ. ಮೊದಲಿಗೆ 10-12 ವಾಡಂಬಿ ತೊಗೊಂಡಿದ್ದೀನಿ. ಮತ್ತು ಏಲಕ್ಕಿ, ಅರ್ಧ ಕಪ್ಪು ಸಕ್ಕರೆ, ಮೂರನ್ನು ಮಿಕ್ಸರಿಗೆ ಹಾಕ್ಕೊಂಡು ಪೌಡ್ರ್ ಮಾಡ್ಕೋಬೇಕು. ಒಂದು ಬೌಲ್ನಲ್ಲಿ ಜರಡಿ ಇಟ್ಟು ಜರಡಿ ಹಿಡ್ಕೊತಾ ಇದ್ದೀನಿ ಈಗ ಈ ಥರ. ಫ್ರೆಂಡ್ಸ್, ನಿಮಗೆ ಅರ್ಜೆಂಟಿಗೆ ದಿಢೀರಂತ ಮಾಡ್ಕೋಬೋದು. ಇದು ತುಂಬಾ ರುಚಿಯಾಗಿದೆ. ಈಗ ಇದಕ್ಕೆ ಪುಟಾಣಿ ತಗೊತಾ ಇದ್ದೀನಿ. ಇಲ್ಲಿ ಅದೇ ಕಪ್ಲಿಂದ 1.5 ಕಪ್ಪು ಪುಟಾಣಿ ಹಿಟ್ಟು ತಗೊಂಡಿದ್ದೀನಿ ನಾನು. ಅದನ್ನು ಕೂಡ ಪೌಡ್ರ್ ಮಾಡ್ಕೊತಾ ಇದ್ದೀನಿ ಈ ಥರ. ಮತ್ತು ಅದನ್ನು ಜರಡಿ ಹಿಡ್ಕೋಬೇಕು ನೋಡಿ, ಈ ಥರ ಜರಡಿ ಹಿಡ್ಕೊಂಡು ಮಿಕ್ಸ್ ಮಾಡಬೇಕು. ಇದಕ್ಕೆ ನಾನಿಲ್ಲಿ ಫ್ರೆಶ್ ಹಾಲಿನ ಮೇಲಿರುತ್ತಲ್ಲ ಕೆನೆ, ಅದು ತೊಗೊಂಡಿದ್ದೀನಿ ಒಂದು ಬಟ್ಟಲು. ನಿಮ್ಗೆ ಅಳತೆ ನೋಡಿ ಕಲಿಸ್ಕೊಳ್ಳಿ, ಸ್ವಲ್ಪ ಸ್ವಲ್ಪನೇ ಹಾಕಿ. ಫ್ರೆಶ್ ಕ್ರೀಮ್ ಅಂದರೆ ಹಾಲಿನ ಮೇಲಿನ ಕೆನೆ, ಅದರಲ್ಲಿಂದನೇ ನಾವು ಇಲ್ಲಿ ಕಲಿಸ್ಕೋಬೇಕು, ನೀರು ಹಾಕ್ಕೋಬಾರ್ದು ಇದಕ್ಕೆ. ಬೇಯಿಸು ಕಲಸಿ ಮತ್ತು ಒಂದು ಕಪ್ಪು ಮಿಲ್ಕ್ ಪೌಡ್ರ್ ಹಾಕಿದ್ದೀನಿ. ಮಿಲ್ಕ್ ಪೌಡ್ರನ್ನ ಕಲಿಸ್ಕೋಬೇಕು, ಎಲ್ಲನೂ ಚೆನ್ನಾಗಿ ಕಲಿಸ್ಕೋಬೇಕು. ನೋಡಿ, ಈ ಥರ ಒಂದು ಸ್ವಲ್ಪ ಸ್ವಲ್ಪನೇ ತಗೊಂಡು ನಿಮಗೆ ಯಾವ ಥರ ಶೇಪ್ ಬೇಕು ಆ ಥರ ನೀವು ಪೇಡ ಮಾಡ್ಕೋಬೋದು. ಇದಕ್ಕೆ ನಾನು ಇಲ್ಲಿ ಕೊಬ್ಬರಿ ಪೌಡ್ರ ಹಚ್ತಾಯಿದ್ದೀನಿ ಈ ಥರ. ಮತ್ತು ಒಂದು ವಾಡಂಬಿ ತುಕಡನು ಇಡ್ತಾಯಿದ್ದೀನಿ ಗಾರ್ನಿಷ್ಗೋಸ್ಕರ. ನೋಡಿ, ತುಂಬಾ ಸುಲಭ. 5 ನಿಮಿಷದಲ್ಲಿ ನಾವು ಪೇಡ ರೆಡಿ ಮಾಡ್ಕೋಬೋದು.
ತುಂಬ ಈಸಿ ಇದೆ ಇದು. ಎಲ್ಲರೂ ಟೂರ್ ಹೋಗ್ಬೇಕಾದ್ರೆ, ಎಲ್ಲರೂ ಹೋಗ್ಬೇಕಾದ್ರೂ ತುಂಬಾ ಈಸಿಯಾಗಿ ಮಾಡ್ಕೋಬೋದು. ನೋಡಿ ಫ್ರೆಂಡ್ಸ್, ಈ ಥರ ಮಾಡಿ ಒಂದು 10 ನಿಮಿಷ ಕಾಲ ಫ್ರಿಜ್ ಒಳಗೆ ಇಟ್ಬಿಡಬೇಕು. ಅವು ಸೆಟ್ ಆಗಿಬಿಡ್ತಾವೆ, ತುಂಬಾ ರುಚಿಯಾಗಿರುತ್ತವೆ. ನೋಡಿ, ಇನ್ನು ಒಂದು ಮಾಡಿ ತೋರಿಸ್ತಾ ಇದ್ದೀನಿ. ಈಗ ನೋಡಿ ಫ್ರೆಂಡ್ಸ್, ರೆಡಿ ಆಯಿತು. ನಾನು ಒಂದು 10 ನಿಮಿಷ ಫ್ರಿಜ್ ಒಳಗೆ ಇಟ್ಟಿದ್ದೆ. ನೋಡಿ ಯಾವ ಥರ ಸೂಪರ್ ಆಗಿದೆ. ನಿಮಗೆ ಈ ವಿಡಿಯೋ ಇಷ್ಟ ಆದರೆ ಲೈಕ್, ಸಬ್ಸ್ಕ್ರೈಬ್ ಮಾಡಿರಿ, ಶೇರ್ ಮಾಡಿರಿ.